ನಮಸ್ಕಾರ, ನಾನು ಚೈತ್ರ ರಾಜ್. ಇಂದು ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಒಂದೇ ದಿನ ಮೂವತ್ನಾಲ್ಕು ಹೊಸ ಪ್ರಕರಣಗಳು ದಾಖಲಾಗಿವೆ. ಏಕಾಏಕಿ ಒಂದೇ ಬಾರಿಗೆ ಮುನ್ನೂರ ಹದಿಮೂರಕ್ಕೆ ಏರಿಕೆಯಾಗಿದೆ ಕೊರೋನಾ ಸೋಂಕಿತರ ಪ್ರಕರಣ. ಬೆಳಗಾವಿಯ ಕುಡಚಿ ಪಟ್ಟಣದಲ್ಲಿ ಮತ್ತೆ ಏಳು ಜನರಿಗೆ ಕೊರೋನಾ ಪಾಸಿಟಿವ್ ಬಂದಿದ್ದು, ಕುಡಚಿ ಪಟ್ಟಣ ಕೊರೋನಾ ಹಾಟ್ ಸ್ಪಾಟ್ ಆಗಿದೆ. ಕುಡಚಿ ಪಟ್ಟಣ ಒಂದರಲ್ಲೇ ಒಟ್ಟು ಹದಿನೇಳು ಪ್ರಕರಣಗಳು ಬೆಳಕಿಗೆ ಬಂದಿವೆ. ಕುಡಚಿಯ patient number two ninety four, patient number two ninety six, patient number two ninety seven ಇವರು ದೆಹಲಿಗೆ ಹೋಗಿ ಬಂದವರು. Patient number two ninety eight, patient number two ninety nine, patient number three hundred, patient number three nought one ಇವರೆಲ್ಲರೂ patient number two forty five ನ ಸಂಪರ್ಕ ಹೊಂದಿದವರು. ಕುಡಚಿ ಪಟ್ಟಣ ಸಂಪೂರ್ಣ ಸೀಲ್ ಡೌನ್ ಆಗಿದ್ದು, ಹೆಚ್ಚಿನ ಪೊಲೀಸರು ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿಗಳನ್ನ ಅಲ್ಲಿ ನಿಯೋಜನೆ ಮಾಡಲಾಗಿದೆ. ಕುಡಚಿ ಪಟ್ಟಣ ಸಂಪೂರ್ಣ ಸೀಲ್ ಡೌನ್ ಮಾಡಲು ಬ್ಯಾರಿಕೇಡ್ಗಳನ್ನ ಹಾಕಿ ಗಲ್ಲಿ ಗಲ್ಲಿಗಳನ್ನ ಸೀಲ್ ಮಾಡಿದೆ ಜಿಲ್ಲಾಡಳಿತ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಿಂದ ಯಾರೂ ಹೊರಬಾರದಂತೆ ಸೂಚನೆಯನ್ನ ಕೊಡಲಾಗಿದೆ. ಇನ್ನು ನಂಜನಗೂಡು ಜುಬಿಲಿಯಂಟ್ ಕಂಪನಿ ಕೇಸ್ನ ಮೂಲ ಸಿಕ್ಕಿರಲಿಲ್ಲ, ಆದ್ರೆ ಇದೀಗ ಕೊರೋನಾ ಕೇಸ್ಗೆ ಲಿಂಕ್ ಪತ್ತೆಯಾಗಿದೆ. ಕೊರೋನಾ ಅಟ್ಟಹಾಸದ ಮೂಲ ಪತ್ತೆಯಾಗಿದೆ ಅಂತ ವೈದ್ಯಕೀಯ ಶಿಕ್ಷಣ ಸಚಿವರು ನ್ಯೂಸ್ ಏಟೀನ್ಗೆ ತಿಳಿಸಿದ್ದಾರೆ. ಚೈನಾ ಲಿಂಕ್ನಿಂದ ಕೊರೋನಾ ವೈರಸ್ ಹರಡಿರೋದು ಕನ್ಫರ್ಮ್ ಆದಂತಾಗಿದೆ. ಚೈನಾ ಟಚ್ ಇದೆ, ಈ ಬಗ್ಗೆ ನನಗೆ ಗೃಹ ಇಲಾಖೆಯಿಂದ ತಿಳಿಸಿದ್ದಾರೆ ಅಂದಿದ್ದಾರೆ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಸುಧಾಕರ್. ಈ ನಡುವೆ ಇವತ್ತು ರಾಜ್ಯದಲ್ಲಿ ಕೊರೋನಾಗೆ ಮತ್ತೊಂದು ಸಾವು ಸಂಭವಿಸಿದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೊರೋನಾ ಸೋಂಕಿತ ಸಾವನ್ನಪ್ಪಿದ್ದು, ರಾಜ್ಯದಲ್ಲಿ ಸಾವಿನ ಸಂಖ್ಯೆ ಹದಿಮೂರಕ್ಕೆ ಏರಿಕೆಯಾಗಿದೆ. ಬೆಂಗಳೂರಿನ ಅರವತ್ತಾರು ವರ್ಷದ ಸೋಂಕಿತ ಮೊದಲು ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ಅವರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಏಪ್ರಿಲ್ ಹತ್ತರಿಂದ ವೆಂಟಿಲೇಟರ್ನಲ್ಲಿದ್ದ ವೃದ್ಧ ಇವತ್ತು ಸಾವನ್ನಪ್ಪಿದ್ದಾರೆ. ಕೊರೋನಾ ದೇಶದಲ್ಲಿ ದಿನೇ ದಿನೇ ಹೆಚ್ಚಳ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯನ್ನ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಭೇಟಿಯಾಗಿ ಚರ್ಚೆಯನ್ನ ನಡೆಸಿದ್ದಾರೆ. ದೇಶದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಪ್ರಧಾನಿಗೆ ಹಣಕಾಸು ಸಚಿವೆ ಆಗಿರುವ ನಿರ್ಮಲಾ ಸೀತಾರಾಮನ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕೊರೋನಾ ನಿಯಂತ್ರಣಕ್ಕಾಗಿ ಮತ್ತೊಂದು ಪ್ಯಾಕೇಜ್ ಘೋಷಿಸುವ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಲಾಕ್ಡೌನ್ನಿಂದ ಉತ್ಪಾದನೆ ಸ್ಥಗಿತಗೊಂಡಿದೆ. ಉತ್ಪಾದನೆ ಇಲ್ಲದೆ ಆರ್ಥಿಕತೆಯು ಕುಸಿದಿದೆ. ಉತ್ಪಾದನೆ ಹೆಚ್ಚಿಸಲು ಕೈಗಾರಿಕೆಗಳಿಗೆ ನೆರವು ನೀಡಬೇಕಿದೆ. ವಿಶೇಷವಾಗಿ ಸಣ್ಣ ಕೈಗಾರಿಕೆಗಳನ್ನ ಪ್ರೋತ್ಸಾಹಿಸಬೇಕಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸಚಿವೆ ನಿರ್ಮಲಾ ಸೀತಾರಾಮನ್ ಅಂಕಿ ಅಂಶಗಳ ಸಮೇತ ವಿವರಣೆಯನ್ನ ಕೊಟ್ಟಿದ್ದಾರೆ.
ಕೊರೋನಾ ನಿಯಂತ್ರಣ ಮಾಡುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಈಗಾಗಲೇ ಇಪ್ಪತ್ತೊಂದು ದಿನಗಳ ಲಾಕ್ಡೌನ್ ಬಳಿಕ ಮತ್ತೆ ಹತ್ತೊಂಬತ್ತು ದಿನಗಳ ಕಾಲ ಮೇ ಮೂರರ ತನಕ ಲಾಕ್ಡೌನ್ ಮಾಡಿ ಆದೇಶವನ್ನ ಹೊರಡಿಸಿದೆ. ಆದರೆ ಕೇಂದ್ರ ಸರ್ಕಾರದ ಈ ನಿರ್ಧಾರವನ್ನ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಟೀಕಿಸಿದ್ದಾರೆ. ಲಾಕ್ಡೌನ್ ಅಸ್ತ್ರದಿಂದ ಕೊರೋನಾ ಸೋಂಕು ತಡೆಗಟ್ಟೋದಕ್ಕೆ ಸಾಧ್ಯವೇ ಇಲ್ಲ. ನಾನು ಕಳೆದ ಕೆಲವು ದಿನಗಳಿಂದ ಸಾಕಷ್ಟು ತಜ್ಞರ ಜೊತೆಗೆ ಮಾತನಾಡ್ತಿದ್ದೇನೆ. ಆದ್ರೆ ಲಾಕ್ಡೌನ್ ಕೇವಲ ತಾತ್ಕಾಲಿಕ ಬ್ರೇಕ್ ಹಾಕಲು ಮಾತ್ರ ಯಶಸ್ವಿಯಾಗತ್ತೆ. ಆದ್ರೆ ಲಾಕ್ಡೌನ್ ಮುಗಿದು ಜನರು ಹೊರ ಬಂದ ಬಳಿಕ ಕೂಡಲೇ ತನ್ನ ಪ್ರಭಾವವನ್ನ ಕೊರೋನಾ ತೋರಿಸುತ್ತೆ ಅಂತ ಹೇಳಿದ್ದಾರೆ. ವಿಕಾಸಸೌಧದಲ್ಲಿ ನಡೆದ ಸಚಿವರ ಸಭೆಯಲ್ಲಿ ಇಬ್ಬರು ಸಚಿವರು ಮಾತಿನ ಸಮರವನ್ನೇ ನಡೆಸಿದ್ದಾರೆ. ಏರು ಧ್ವನಿಯಲ್ಲಿ ಕಿತ್ತಾಡಿಕೊಂಡ ಇಬ್ಬರು ಸಚಿವರಾದ ಎಸ್ ಟಿ ಸೋಮಶೇಖರ್, ನಾರಾಯಣಗೌಡ ಏಕವಚನದಲ್ಲಿ ಕಿತ್ತಾಡಿಕೊಂಡು ಘಟನೆ ನಡೆದಿದೆ. ಇಲಾಖೆಯಲ್ಲಿ ಹಸ್ತಕ್ಷೇಪ ಮಾಡಿದ ಆರೋಪ ಕೇಳಿಬಂದಿದೆ. ಇದೇ ವಿಚಾರಕ್ಕಾಗಿ ಇಬ್ಬರು ಸಚಿವರು ಕಿತ್ತಾಡಿಕೊಂಡಿದ್ದಾರೆ. ಲಾಕ್ಡೌನ್ ವಿಚಾರದಲ್ಲಿ ಕೃಷಿ, ತೋಟಗಾರಿಕೆ ಉತ್ಪನ್ನಗಳ ಸುಗಮ ಸಾಗಾಟ ಸಂಬಂಧ ನಡೀತಾ ಇದ್ದ ಸಭೆಯಲ್ಲಿ ಕಿತ್ತಾಟದ ಪ್ರಸಂಗ ನಡೆದಿದೆ. ಹೋಗೋ ಬಾರೋ ಅಂತ ಕಿತ್ತಾಡ್ಕೊಂಡಿದ್ದಾರೆ. ನನ್ನ ಇಲಾಖೆಯಲ್ಲಿ ನೀನು ಹಸ್ತಕ್ಷೇಪ ಮಾಡಬಾರದು ಅಂತ ನಾರಾಯಣಗೌಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಾನು ಸಹಕಾರ ಸಚಿವ, ನನಗೆ ಕೃಷಿ ಉತ್ಪನ್ನಗಳ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಅವಕಾಶವಿದೆ ಅಂತ ಸೋಮಶೇಖರ್ ಹೇಳಿದ್ದಾರೆ. ಇಬ್ರು ಸಚಿವರ ನಡುವಿನ ಕಿತ್ತಾಟವನ್ನ ಮೂಕ ಪ್ರೇಕ್ಷಕರಾಗಿ ಇತರ ಸಚಿವರು ನೋಡ್ತಾ ಇದ್ರು. ಡಿಸಿಎಂ ಅಶ್ವತ್ಥ ನಾರಾಯಣ ಮಾತ್ರ ಇಬ್ಬರನ್ನ ಸಮಾಧಾನಪಡಿಸುವಲ್ಲಿ ಹೈರಾಣಾಗಿ ಹೋಗಿದ್ರು. ಸಚಿವರ ನಡುವೆ ಕೊರೋನಾ ಕಿತ್ತಾಟ ಜೋರಾಗ್ತಿದ್ದಂತೆ ಸಿಬ್ಬಂದಿ ಸಭಾಂಗಣದ ಬಾಗಿಲು ಮುಚ್ಚಿದ್ದಾರೆ. ಸಭೆ ಬಳಿಕ ಸಭೆಯಲ್ಲಿ ಸಚಿವ ಗಲಾಟೆ ಬಗ್ಗೆ ಮಾತನಾಡಿ ಅಂತದ್ದು ಏನೂ ಆಗಿಲ್ಲ ಅಂತ ಹೇಳಿದ್ದಾರೆ. ಮಧ್ಯಪ್ರವೇಶ ಮಾಡಿದ ಸೋಮಶೇಖರ್ ಇದೆಲ್ಲ ಸಣ್ಣ ಪುಟ್ಟ ಆಂತರಿಕ ವಿಚಾರ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸಣ್ಣ ಪುಟ್ಟ ಸಮಸ್ಯೆಗಳು ಎಲ್ಲರಲ್ಲೂ ಇರುತ್ತೆ ಬಿಡಿ ಅಂತ ಡಾಕ್ಟರ್ ಅಶ್ವತ್ಥ ನಾರಾಯಣ್ ಫುಲ್ ಸ್ಟಾಪ್ ಹಾಕಿದ್ದಾರೆ.
ಸಪ್ಲೈ ಚೈನ್ ವಿಚಾರದಲ್ಲಿ ನಾನು, ಎಸ್ ಟಿ ಸೋಮಶೇಖರ್ ಅವರು, ನಾರಾಯಣಗೌಡರು, ಗೋಪಾಲಯ್ಯನವರು, ಬಿ ಸಿ ಪಾಟೀಲ್ ಅವರು ಸಪ್ಲೈ ಚೈನ್ನ ವಿಚಾರದಲ್ಲಿ ನಮಗೆ ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಮ್ಮಲ್ಲೆಲ್ಲ ಒಟ್ಟಾಗಿ ಒಟ್ಟಾಗಿ ನಾವು ಈ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಸಂಪೂರ್ಣ ಜವಾಬ್ದಾರಿ ತಗೊಂಡು ಕಾರ್ಯನಿರ್ವ ಎಲ್ಲ ಒಟ್ಟಿಗೆ ಇವಾಗ ಅವರವ್ರ ಇಲಾಖೆ ಇದೆ. ಈಗ ಇರೋದೇ ಇಲಾಖೆ ಸಪ್ಲೈ ಚೈನ್ ಅಲ್ಲಿ ಇರುವಂತದ್ದು ನಮ್ಮ A P M C market ಮತ್ತು ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, ರೇಷ್ಮೆ ಇಲಾಖೆ ನಾರಾಯಣಗೌಡರು, ಇನ್ನ P D S public distribution system ಮತ್ತು ಎಲ್ಲ ರೀತಿಯಾದಂಥ ದವಸ ಧಾನ್ಯಗಳನ್ನ ಎಲ್ಲಿ stock and supply supply chain ನ ನೋಡ್ಕೊಳ್ಳುವಂಥದ್ದು ಇನ್ನೊಂದು ನಮ್ಮ ಗೋಪಾಲಯ್ಯನವರಿದ್ದಾರೆ. ಮತ್ತು ಬಿ ಸಿ ಪಾಟೀಲ್ ಅವರು ನಮ್ಮ ರೈತರಿಗೆ ಬೇಕಾಗಿರೋ ಬಿತ್ತನೆ ಬೀಜಗಳು, ಗೊಬ್ಬರಗಳು ಇನ್ನೊಂದು ವಿಚಾರದಲ್ಲಿ ನಿರ್ವಹಣೆಗೆ ಅವರಿದ್ದಾರೆ. ಒಟ್ಟಾರೆ ನಾವು ಇಂಟರ್ ಡಿಪಾರ್ಟ್ಮೆಂಟ್ ಕೋಆಪರೇಷನ್ ಅಲ್ಲಿ ಒಟ್ಟಿಗೆ ಎಲ್ಲರೂ ಸೇರಿ ಇದನ್ನೆಲ್ಲ ಎಲ್ಲೇ ಏನೇ ಸಮಸ್ಯೆಗಳಿದ್ರು ಬಗೆಹರಿಸಲಿಕ್ಕೆ ಒಟ್ಟಾರೆ ನಾವು ಒಗ್ಗಟ್ಟಿನಿಂದ ಸಹಕಾರ ಕೊಟ್ಕೊಂಡು ಕಾರ್ಯನಿರ್ವಹಿಸುವಂತ ಕೆಲಸವನ್ನ ಸೂಚನೆ ಕೊಡಲಿಕ್ಕೆ ನಾವು ಕಾರ್ಯ.
ಕೊರೋನಾ ಹರಡುವ ಭೀತಿಯಿಂದ ಲಾಕ್ಡೌನ್ ಮಾಡಿ ಇಪ್ಪತ್ತೊಂದು ದಿನ ಕಳೆದರೂ ಜನರಿಗೆ ಸರ್ಕಾರ ಸವಲತ್ತು ನೀಡಿಲ್ಲ ಅಂತ ಸರ್ಕಾರದ ವಿರುದ್ಧ ಮಾಜಿ ಸಚಿವ ಎಚ್ ಡಿ ರೇವಣ್ಣ ವಾಗ್ದಾಳಿಯನ್ನ ಮಾಡಿದ್ದಾರೆ. ದಾನಿಗಳು ಸರ್ಕಾರಕ್ಕೆ ಹಣ ಕೊಡ್ತಿದ್ದಾರೆ, ಸರ್ಕಾರಕ್ಕೆ ಬಂದ ಆ ಹಣ ಏನ್ ಮಾಡ್ತಿದ್ದಾರೆ ಅಂತ ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಪ್ರಶ್ನೆ ಮಾಡಿದ್ದಾರೆ. ಸರ್ಕಾರ ದಿವಾಳಿಯಾಗಿದೆ ಅಂತ ಹೇಳಿ, ಹಣ ಕೊಡಲ್ಲ ಅಂತ ಹೇಳಿ, ನಾವು ಕೇಳಲ್ಲ ಅಂತ ಚಾಟಿ ಬೀಸಿದ್ದಾರೆ. ಸರ್ಕಾರಕ್ಕೆ ಹಾಸನ ಜಿಲ್ಲೆ ಆರು ಶಾಸಕರಿಂದ ಪತ್ರ ಬರೆದಿದ್ದೇವೆ. ಆರು ಶಾಸಕರು ಸಿಎಂ ಬಿಎಸ್ವೈಗೆ ಪತ್ರ ಬರೆದು ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇಲ್ಲಿವರೆಗೂ ಒಬ್ಬ ಕಾರ್ಮಿಕರಿಗೆ ಸರ್ಕಾರ ಒಂದು ರೂಪಾಯಿ ನೀಡಿಲ್ಲ. ನಿನ್ನೆ ಸಿಎಂ ಭೇಟಿ ಮಾಡಿ ಮನವಿ ಮಾಡಿದ್ದೇನೆ, ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ ಸಿಎಂ ಅಂತ ತಿಳಿಸಿದ್ದಾರೆ.
ಏನಾದ್ರೂ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ನಾನು ಆ ಉದ್ದೇಶದಿಂದನೇ ಇವತ್ತು ನಮ್ಮ ಜಿಲ್ಲೆಯ ಇವರಿಗೆ ಕನಿಷ್ಠ ಒಂದು ಐದು ಸಾವಿರ ರೂಪಾಯಿ ತಿಂಗಳಿಗೆ ಕೊಡಬೇಕು ಅಂತ ನಾನು ಮನವಿ ಮಾಡಿದ್ದೀನಿ. ಇದೇ ರೀತಿ ಐದು ಸಾವಿರ ರೂಪಾಯಿ ಅಂತ ಅಂದರೆ ಒಂದು ಐದು ಕೋಟಿ ರೂಪಾಯಿನ ಕೂಡಲೇ ಬಿಡುಗಡೆ ಮಾಡಿ ಅಂತ ಹೇಳಿದ್ದೀನಿ. ಮತ್ತು ಅದೇ ರೀತಿ ಇವತ್ತು ರಾಜ್ಯದಲ್ಲೂ ಮೂವತ್ತು ಜಿಲ್ಲೆಗಳಿಗೂ ಒಂದು ಐದೈದು ಕೋಟಿ ನೂರೈದು ಕೋಟಿ ಬಿಡುಗಡೆ ಮಾಡಲಿ. ಈಗ ಹಲವಾರು ಸಾರ್ವಜನಿಕರಿಂದನೂ ಹೊಂದಿಕೆ ಬಂದಿದೆ. ಆದರೆ ಜಿಲ್ಲಾ ಮಿನಿಸ್ಟ್ರು ಎರಡು ಸಾರಿ ಬಂದರು, ಅದು ಕೊಡೋಕ್ಕಾಗಲ್ಲ ಅಂತಂದ್ರೆ ಹೇಳ್ಬಿಡಿ, ಆ ವಿಷಯ ವಿಷಯ ತಗತ ಬದಲಾಗಿ ಕೊಡೋಕ್ಕೆ ಆಗಲ್ಲ, ನಾವು ಸರ್ಕಾರ ನಮ್ಮ ಹತ್ರ ಹತ್ತು ರೂಪಾಯಿ ಇದಿಲ್ಲ, ದಿವಾಳಿ ಆಗಿದೆ ಅನ್ನೋ ಉದ್ದೇಶ ಏನಾದ್ರು ಇದ್ರೆ ದಯಮಾಡಿ ಸಾರ್ವಜನಿಕವಾಗಿ ಸರ್ಕಾರಕ್ಕೂ ಈಗಾಗಲೇ ಒಂದು ಪತ್ರ ಬರೆದಿದ್ದೀವಿ. ಸನ್ಮಾನ್ಯ ದೇವೇಗೌಡರು ಬರೀತಾ ಇದ್ರೆ ನಾವು ಜಿಲ್ಲೆಯ ಆರು ಶಾಸಕರು ಸೇರೋ ಪತ್ರ ಬರೆದಿದ್ದೀವಿ. ಎಕ್ಸ್ಟೆಂಡ್ ಮಾಡಬೇಕು ಅಂತ ನೀವು ಹೋಗೋಣ, ನೀವು ಕೊಟ್ಟು ಬಂದಿದ್ರು, ನಾನೇ ಹೋಗಿ ಅವ್ರ ಪರವಾಗಿ ಆರು ಜನ ಶಾಸಕರ ಪರವಾಗಿ ಕೊಟ್ಟು ಬಂದಿದ್ದೀನಿ. ಇದ್ರ ಬಗ್ಗೆ ಕೂಡಲೇ ಕ್ರಮ ತಗೊಂಡು ಕನಿಷ್ಠ ಐದರಿಂದ ಹತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತ ಸರ್ಕಾರ ಒತ್ತಾಯ ಮಾಡ್ತೀನಿ.
Silicon city Bengaluru red zone ನಲ್ಲಿದೆ. ಆದ್ರೂ ಜನರು ಸ್ವಲ್ಪನೂ ಎಚ್ಚೆತ್ತುಕೊಂಡಿಲ್ಲ. ಬೆಂಗಳೂರಿನ ಪ್ರಮುಖ ಹಾಟ್ಸ್ಪಾಟ್ಗಳಲ್ಲಿ ವರ್ತೂರು ವರ್ತೂರು ಕೂಡ ಒಂದಾಗಿದೆ. ಆದ್ರೆ ಇಲ್ಲಿನ ಜನರು ಎಲ್ಲದಕ್ಕೂ don't care ಅಂತಿದ್ದಾರೆ. ರಸ್ತೆಯಲ್ಲಿ ವಾಹನ ಸವಾರರು ಸುಖ ಸುಮ್ಮನೆ ಓಡಾಟವನ್ನ ಮಾಡ್ತಿದ್ದಾರೆ. ಜನರು ಸಾಮಾಜಿಕ ಅಂತರವನ್ನು ಕಾಪಾಡಿಕೊಳ್ತಿಲ್ಲ. ಎಟಿಎಂ ಒಂದರಲ್ಲಿ ಮೂವರು ಗ್ರಾಹಕರು ಅಕ್ಕಪಕ್ಕ ನಿಂತು ಹಣ ಡ್ರಾ ಮಾಡ್ತಿದ್ದಾರೆ. ಜನರು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಓಡಾಡ್ತಿದ್ದಾರೆ.
ಬೆಂಗಳೂರಿನ ಪ್ರಮುಖ ಹಾಟ್ಸ್ಪಾಟ್ಗಳಲ್ಲಿ ಒಂದಾಗಿರುವಂತಹ ವರ್ತೂರಿನಲ್ಲಿ ಈಗ ನಾವಿದ್ದೇವೆ. ಇಲ್ಲಿ ತಾವು ಗಮನಿಸಬಹುದು, ಈ ವರ್ತೂರಿನಲ್ಲಿ ಜನರು ಎಗ್ಗಿಲ್ಲದೆ ಓಡಾಡ್ತಿದ್ದಾರೆ. ಯಾವುದೇ ರೀತಿಯ ಹಾಟ್ಸ್ಪಾಟ್ ರೀತಿಯಲ್ಲಿ ಜನರು ಬಿಹೇವ್ ಮಾಡ್ತಿಲ್ಲ. ತಾವು ನೋಡ್ಬೋದು, ಇಲ್ಲೊಂದು ಎ ಟಿ ಎಂ ಇದೆ. ಆ ಎ ಟಿ ಎಂ ನಲ್ಲಿ ಸಾಮಾಜಿಕ ಅಂತರವನ್ನು ಕೂಡ ಕಾಯ್ದುಕೊಳ್ತಿಲ್ಲ. ಒಂದೇ ಎ ಟಿ ಎಂ ನಲ್ಲಿ ಎರಡು ಜನರು ಹಣವನ್ನ ತೆಗಿತಿದ್ದಾರೆ. ತಾವು ಗಮನಿಸಿದ ಎರಡರಿಂದ ಮೂರು ಜನ ಒಂದೇ ಎ ಟಿ ಎಂ ನಲ್ಲಿದ್ದಾರೆ. ಯಾವುದೇ ರೀತಿಯ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ತಿಲ್ಲ. ಇಲ್ಲಿ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳುವಂತೆ ಮೇಂಟೈನ್ ಮಾಡಬೇಕಾದಂತ ವರ್ತೂರಿನ ಯಾವುದೇ ಒಬ್ಬರು ಪೊಲೀಸರು ಕಾಣ್ತಿಲ್ಲ. ತಾವು ಗಮನಿಸಬಹುದು, ಅಲ್ಲಿ ಜನರು ಯಾವುದೇ ರೀತಿ ಏನು ಸಾಮಾಜಿಕ ಅಂತರ ಕಾಯ್ದುಕೊಳ್ಳದೆ ಎ ಟಿ ಎಂ ನಲ್ಲಿ ಹಣವನ್ನು ತೆಗಿತಿದ್ದಾರೆ. ಇನ್ನು ನಾವು ರಸ್ತೆಯನ್ನು ನೋಡಬಹುದು, ರಸ್ತೆಯಲ್ಲಿ ಎಗ್ಗಿಲ್ಲದೆ ವಾಹನಗಳು ಓಡಾಡ್ತಿದ್ದಾವೆ. ತಾವು ನೋಡಬಹುದು, ಇಲ್ಲಿ ಬೈಕ್ ಸವಾರರನ್ನ ತಾವು ನೋಡಬಹುದು, ಇಲ್ಲೆಲ್ಲ ನಿಂತಿರುವಂತವರು ನೋಡಿ, ಯಾವುದೇ ರೀತಿಯ ಒಂದು ತಲೆ ಕೆಡಿಸ್ಕೊಳ್ಳದೆ, ಅಂದ್ರೆ ಕೊರೋನಾ ವೈರಸ್ ಭೀತಿ ಇದ್ರೂ ಕೂಡ ವರ್ತೂರು ಪ್ರಮುಖ ಹಾಟ್ಸ್ಪಾಟ್ ಆಗಿದ್ರು ಕೂಡ ಜನರು ಇಲ್ಲಿ ತಲೆ ಕೆಡಿಸ್ಕೊಂಡಿಲ್ಲ. ತಮ್ಮ ತಮ್ಮ ಬೈಕ್ಗಳಲ್ಲಿ ಈ ರೀತಿ ಯಾವುದೇ ರೀತಿ ಮಾಸ್ಕ್ ಹಾಕೊಳ್ಳದೆ ಎಲ್ಲ ಓಡಾಡ್ತಿದ್ದಾರೆ ಮತ್ತು ಅನೇಕರು ಬೈಕ್ನಲ್ಲಿ ಎಗ್ಗಿಲ್ಲದೆ ಓಡಾಡ್ತಿದ್ದಾರೆ. ತಾವು ಗಮನಿಸಬಹುದು, ಜನರು ಕೂಡ ಇಲ್ಲಿ ಅರಿವು ಮೂಡಿಸಬೇಕಾದಂತ ಯಾವುದೇ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಕೂಡ ಕಾಣ್ತಾ ಇಲ್ಲ. ಪ್ರಮುಖವಾಗಿ ಇವರೆಲ್ಲ ಕಂಟ್ರೋಲ್ ಮಾಡ್ಬೇಕಂತ ಕಂಟ್ರೋಲ್ ಮಾಡಬೇಕಾಗಿದ್ದಂತ ವರ್ತೂರಿನ ಯಾವ ಪೊಲೀಸರ ಒಂದು ಪೇದೆಯು ಕೂಡ ಇಲ್ಲಿ ಕಾಣ್ತಾ ಇಲ್ಲ. ಯಾವುದೇ ರೀತಿ ಬ್ಯಾರಿಕೇಡ್ ಕೂಡ ಹಾಕಿಲ್ಲ. ನಾವಿರ್ತಕ್ಕಂತ ಸ್ಥಳ ಇದು ವರ್ತೂರಿನ ಹಾಟ್ಸ್ಪಾಟ್ ಸ್ಥಳವಾಗಿದೆ. ಆದ್ರೆ ಈ ಹಾಟ್ಸ್ಪಾಟ್ ಹಾಟ್ಸ್ಪಾಟ್ ಸ್ಥಳದಲ್ಲಿ ಎಲ್ಲರೂ ಕೂಡ ಜನರು ಆರಾಮಾಗಿ ರಸ್ತೆಯಲ್ಲಿ ಓಡಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ನೂರ್ ಜೊತೆ ಚಿದಾನಂದ್ ಪಟೇಲ್, News eighteen Kannada, Bengaluru.
ಇನ್ನ ಹಗದೂರು ವಾರ್ಡ್ನಲ್ಲೂ ಜನ ಜಾಗೃತರಾಗಿಲ್ಲ. ಜನ ಎಂದಿನಂತೆ ಓಡಾಡ್ತಿದ್ದಾರೆ. ಮನೆಯಲ್ಲೇ ಇರಿ ಅಂತ ಹೇಳಿದ್ರು, ಹೊರಗೆ ಬರಬೇಡಿ ಅಂತ ಪೊಲೀಸರು ಮನವಿ ಮಾಡ್ಕೊಂಡಿದ್ರು. ಜನ ಕ್ಯಾರೆ ಅಂತ ಇಲ್ಲ. ದಿನಸಿ ಹಾಲು ಅಂತ ಬೇರೆ ಬೇರೆ ನೆಪಗಳನ್ನ ಹೇಳ್ಕೊಂಡು ರಸ್ತೆಗಿಳಿತಿದ್ದಾರೆ ಜನ. ಜನರನ್ನ ನಿಯಂತ್ರಣ ಮಾಡೋದಕ್ಕೆ ಪೊಲೀಸರು ಹರಸಾಹಸವನ್ನ ಮಾಡ್ತಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಥಾಮಸ್ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ನೋಡಿ.
ನಾವೀಗ ಬೆಂಗಳೂರಿನ ಪ್ರತಿಷ್ಠಿತ ಅಗದೂರು ವಾರ್ಡ್ನಲ್ಲಿದ್ದೀವಿ. ಈ ಅಗದೂರು ವಾರ್ಡ್ನಲ್ಲಿ ಕೊರೋನಾ ವೈರಸ್ ಸೋಂಕಿತ ವ್ಯಕ್ತಿ ಸಾವಿರದ ಇನ್ನೂರಕ್ಕೂ ಹೆಚ್ಚು ಜನರ ಸಂಪರ್ಕದಲ್ಲಿದ್ದ ಅನ್ನೋದು ಒಂದು ಗಂಭೀರವಾದಂಥ ವಿಚಾರ. ಆದರೆ ಈ ವಾರ್ಡಿನ ಈ ವಾರ್ಡನ್ನು ಕೂಡ ಹಾಟ್ ಸ್ಪಾಟ್ ಅಂತೇಳಿ ಆರೋಗ್ಯ ಇಲಾಖೆ ಗುರುತಿಸಿದೆ. ಈ ವಾರ್ಡ್ನಲ್ಲಿ ನಿಜವಾಗ್ಲೂ ಯಾವ ರೀತಿ ಇದೆ ಅನ್ನೋದನ್ನ ರಿಯಾಲಿಟಿ ಚೆಕ್ ಅನ್ನ News eighteen Kannada ಮಾಡ್ತಿದೆ. ತಾವು ಗಮನಿಸಬಹುದು, ಇಡೀ ಈ ವಾರ್ಡ್ನಲ್ಲಿ ಇದ್ದೀವಿ, ಬಹಳಷ್ಟು ವೆಹಿಕಲ್ಗಳು ಓಡಾಡ್ತಿದ್ದಾವೆ. ಇಲ್ಲಿ ಬಹಳಷ್ಟು ಜನರಿಗೆ ಇನ್ನೂ ಕೂಡ ಅರಿವು ಬಂದಿಲ್ಲ ಅನ್ಸುತ್ತೆ. ಬಹುಶಃ ಹಾಟ್ ಸ್ಪಾಟ್ ಅಂದ್ರೆ ಏನೆಂಬ ಮಾಹಿತಿ ಕೂಡ ಇಲ್ಲಿ ಜನರಿಗೆ ಇಲ್ಲ ಅನ್ಸುತ್ತೆ. ತಾವು ನೋಡ್ಬೋದು, ವೆಹಿಕಲ್ ಎಲ್ಲ ಓಡಾಡ್ತಿದ್ದಾರೆ. ರಸ್ತೆಗೆ ಎರಡು ದ್ವಿಚಕ್ರ ವಾಹನ ಸವಾರರು ರಸ್ತೆಗಿಳಿದಿದ್ದಾರೆ. ಪೊಲೀಸರು ಇದ್ರೂ ಕೂಡ ದ್ವಿಚಕ್ರ ವಾಹನ ವಾಹನ ವಾಹನದವರು ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ತಿಲ್ಲ. ತಾವು ನೋಡ್ಬೋದು, ಅಲ್ಲಿ ದ್ವಿಚಕ್ರ ವಾಹನಗಾರರು ನೋಡಿ, ಇಲ್ಲಿ ತಾವು ಗಮನಿಸಬಹುದು, ಆರಾಮಾಗಿ ಎಗ್ಗಿಲ್ಲದೆ ಓಡಾಡ್ತಿದ್ದಾರೆ. ಅಂದ್ರೆ ಇದು ಕೊರೋನಾ ವೈರಸ್ ಭೀತಿ ಮತ್ತು ಆತಂಕ ಇಲ್ಲಿರ್ತಕ್ಕಂಥವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಬಹುಶಃ ಇವರು ಇನ್ನೂ ಕೂಡ ಜಾಗೃತ ಆಗಿಲ್ಲ ಅನ್ಸುತ್ತೆ. ಈಗ ಬಹಳಷ್ಟು ವೆಹಿಕಲ್ಗಳು ಇದೀಗ ಪೊಲೀಸರು ಇದೀಗ ಅವರಿಗೆ ಕೆಲವೊಂದಷ್ಟು ಜನರಿಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ, ಇಲ್ಲಿ ಯಾರು ಓಡಾಡಬೇಡಿ ಅಂತೇಳಿ. ತಾವು ನೋಡ್ಬೋದು, ಅಲ್ಲಿ ಯಾವುದೇ ರೀತಿಯ ಒಂದು ಮಾಸ್ಕ್ ಅನ್ನು ಕೂಡ ಹಾಕೊಂಡಿಲ್ಲ, ಜನರು ಓಡಾಡ್ತಿದ್ದಾರೆ. ಈ ಮನೆಗಳಲ್ಲಿ ನೋಡ್ಬೋದು, ಇಲ್ಲೆಲ್ಲರೂ ಕೂಡ ಯಾವುದೇ ರೀತಿಯ ಸಾಮಾಜಿಕ ಅಂತರವನ್ನು ಕೂಡ ಕಾಯ್ದುಕೊಳ್ತಿಲ್ಲ. ಇದೀಗಷ್ಟೇ ಪೊಲೀಸರು ಒಂದಷ್ಟು ನಮ್ಮ News eighteen Kannada ಚಾನಲ್ ಅನ್ನು ನೋಡಿದ ಮೇಲೆ ಪೊಲೀಸರು ಇದೀಗ ಕೆಲವರ ಮೇಲೆ ಹರಿಹಾಯ್ತಿದ್ದಾರೆ. ಒಟ್ಟಾರೆ ಜನರಿಗೆ ಸಾಮಾಜಿಕ ಅಂತರ ಕಾಯ್ದುಕೊಳ್ಳುವ ಒಂದು ಜಾಗೃತಿ ಕೂಡ ಬಂದಿಲ್ಲ. ಇದು ಪ್ರಮುಖ ಹಾಟ್ಸ್ಪಾಟ್. ಸಾವಿರದ ಇನ್ನೂರಕ್ಕೂ ಹೆಚ್ಚು ಜನರು ಅಂದ್ರೆ ಇಲ್ಲಿ ಈಗ ಇಲ್ಲಿ ಬಂದಿರತಕ್ಕಂಥ ಸೋಂಕಿತ ಸಂಪರ್ಕ ಮಾಡಿದ ನಮ್ಮ ಮಾಹಿತಿ ಕೂಡ ಬಂದಿದೆ. ಕ್ಯಾಮ್ರಾ ಪರ್ಸನ್ ನೂರ್ ಜೊತೆ ಚಿದಾನಂದ್ ಪಟೇಲ್, News eighteen Kannada, Bengaluru.
ಕೊರೋನಾ ಲಾಕ್ಡೌನ್ ವೇಳೆ ಆಂಧ್ರಪ್ರದೇಶದ ಕಾರ್ಮಿಕರು ಯಾದಗಿರಿಯಲ್ಲಿ ಸಿಲುಕಿ ಪರದಾಡ್ತಿದ್ದಾರೆ. ವಾಪಸ್ ತಮ್ಮ ಊರಿಗೆ ತೆರಳಲಾಗದೆ ಊಟಕ್ಕೂ ವ್ಯವಸ್ಥೆ ಇಲ್ಲದೆ ಪರದಾಟವನ್ನ ನಡೆಸುತ್ತಿದ್ದಾರೆ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಮೂಡಬೋಳ ಗ್ರಾಮದಲ್ಲಿ ಸಿಲುಕಿರುವ ಕಾರ್ಮಿಕರು ಆಂಧ್ರಪ್ರದೇಶದ ಕರ್ನೂಲ್ ಜಿಲ್ಲೆಯ ಮಂತ್ರಾಲಯ ತಾಲೂಕಿನ ಬೆಲ್ಲಗಲ್ಲ ಗ್ರಾಮದವರು. ನಲವತ್ತಕ್ಕೂ ಹೆಚ್ಚು ಕಾರ್ಮಿಕರು ಕೂಲಿ ಕೆಲಸಕ್ಕೆಂದು ಎರಡು ತಿಂಗಳ ಹಿಂದೆ ಜಿಲ್ಲೆಗೆ ಬಂದಿದ್ರು. ಆದರೆ ಏಕಾಏಕಿ ಲಾಕ್ಡೌನ್ ಹಿನ್ನೆಲೆ ವಾಪಸ್ ತಮ್ಮ ಊರಿಗೆ ತೆರಳಲಾಗದೆ ಪರದಾಡ್ತಿದ್ದಾರೆ. ಜಿಲ್ಲಾಡಳಿತ ಆಹಾರ ಧಾನ್ಯ ವಿತರಣೆ ಮಾಡಿಲ್ಲ, ಹೀಗಾಗಿ ನಮಗೆ ಊರಿಗೆ ಕಳುಹಿಸಿಕೊಡಿ, ಇಲ್ಲದಿದ್ರೆ ಪಡಿತರ ನೀಡಿ ಅಂತ ಕಾರ್ಮಿಕರು ಒತ್ತಾಯವನ್ನ ಮಾಡಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ. Welcome back. ಆನೇಕಲ್ನಲ್ಲಿ ತುತ್ತು ಅನ್ನಕ್ಕಾಗಿ ಇನ್ನೂರು ಕಾರ್ಮಿಕರು ಪರದಾಟ ನಡೆಸುತ್ತಿದ್ದಾರೆ. ಲಾಕ್ಡೌನ್ ಬಳಿಕ ಒಂದು ವಾರ ಆಹಾರವೇ ಸಿಗ್ಲಿಲ್ಲ. ಕಟ್ಟಡ ನಿರ್ಮಾಣಕ್ಕಾಗಿ ಬಂದಿದ್ದ ಕಾರ್ಮಿಕರು ಪರದಾಟವನ್ನ ನಡೆಸುತ್ತಿದ್ದಾರೆ. ಅಲ್ಪ ಸ್ವಲ್ಪ ದಿನಸಿಯಲ್ಲೇ ವಾರ ಕಳೆದಿದ್ದ ಇನ್ನೂರು ಕಾರ್ಮಿಕರನ್ನ ಬಿಲ್ಡರ್ ನಡು ನೀರಲ್ಲಿ ಕೈಬಿಟ್ಟಿದ್ದ. ಇನ್ನೂರು ಕಾರ್ಮಿಕರಿಗೆ ಊಟವನ್ನು ಹಾಕದೆ ಎಸ್ಕೇಪ್ ಆಗಿದ್ದ. ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ ಶಿಕಾರಿ ಪಾಳ್ಯದಲ್ಲಿದ್ದ ಕಾರ್ಮಿಕರು ಆರ್ಎಎಸ್ಕೆ ನಿರ್ಮಾಣದ ಅಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಿದ್ರು. ಕಾರ್ಮಿಕರ ಸಂಕಷ್ಟದ ಬಗ್ಗೆ ನ್ಯೂಸ್ ಏಟೀನ್ ವರದಿ ಮಾಡಿತ್ತು. ಹುಲಿಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು ಭೇಟಿ ನೀಡಿದ್ರು. ಆ ಬಳಿಕ ಕಟ್ಟಡ ಕಾರ್ಮಿಕರ ಹಸಿವಿಗೆ ಅಧಿಕಾರಿಗಳು ಸ್ಪಂದಿಸಿದ್ದಾರೆ. ಚಿಕ್ಕಮಗಳೂರು ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ಅಸಮಾಧಾನ ವ್ಯಕ್ತಪಡಿಸಿರುವ ಬಗ್ಗೆ ತುಮಕೂರು ತಾಲೂಕಿನ ಹೊನ್ನುಡಿಕೆಯಲ್ಲಿ ಶೋಭಾ ಕರಂದ್ಲಾಜೆ ಮಾತನಾಡಿದ್ದಾರೆ. ನಮ್ಮ ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕೊರೋನಾ ಇಲ್ಲ, ರೇಷನ್ ಕಾರ್ಡ್ ಇಲ್ಲದವರು ಬೆರಳೆಣಿಕೆ ಸಂಖ್ಯೆಯಲ್ಲಿದ್ದಾರೆ. ರೇಷನ್ ಕಾರ್ಡ್ ಇಲ್ಲದವರಿಗೆ ಸ್ವತಃ ನಾನೇ ಅಕ್ಕಿ ಬೇಳೆ ಹಂಚಿ ಬಂದಿದ್ದೇನೆ. ಆದ್ರೂ ಅನವಶ್ಯಕವಾಗಿ ಆರೋಪ ಹೊರಿಸುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ರಾಜಕಾರಣ ಮಾಡೋರಿಗೆ ನಾನು ಉತ್ತರಿಸಲ್ಲ ಅಂತ ಹೇಳಿದ್ದಾರೆ. ಪ್ರಧಾನಿಗಳ ಆದೇಶದ ಬಳಿಕ ನಾನು ಫೀಲ್ಡಿನಲ್ಲಿ ಇದ್ದು ಕೆಲಸವನ್ನ ಮಾಡ್ತಿದ್ದೇನೆ. ಯಾರು ಕೆಲಸ ಮಾಡ್ತಿಲ್ವೋ ಅವರು ಮನೆಯಲ್ಲಿ ಕುಳಿತು ಹೀಗೆ ಬರೀತಾ ಇದ್ದಾರೆ. ನಾನು ನನ್ನ ಸರ್ಕಾರ ಏನ್ ಹೇಳಿದೆ, ನನ್ನ ಮನಸ್ಸಿಗೆ ಏನ್ ಅನ್ಸುತ್ತೋ ಹಾಗೆ ಮಾಡ್ತಿದ್ದೇನೆ. ಲಕ್ಷಾಂತರ ಜನಕ್ಕೆ ಅಕ್ಕಿ ಬೇಳೆ ಕೊಟ್ಟಿದ್ದೇನೆ. ನನ್ನ ವಾಟ್ಸ್ಆಪ್, ಫೇಸ್ಬುಕ್, ಟ್ವಿಟರ್ ನೋಡಿ ನಾನೇನ್ ಮಾಡಿದ್ದೇನೆ ಅಂತ ಗೊತ್ತಾಗತ್ತೆ. ಅದನ್ನ ನೋಡಿಯಾದ್ರೂ ಪಾಠ ಕಲಿತು ಇನ್ನೊಬ್ಬರಿಗೆ ಸಹಾಯ ಮಾಡಿ ಅಂತ ವಿರೋಧಿಗಳ ಟೀಕೆಗೆ ತಿರುಗೇಟು ಕೊಟ್ಟಿದ್ದಾರೆ.
ಯಾರಿಗೆ ರೇಷನ್ ಕಾರ್ಡ್ ಇಲ್ವೋ ಅವರೆಲ್ಲರಿಗೆ ಸ್ವತಃ ನಾನು ಹೋಗಿ ಅಕ್ಕಿ ಮತ್ತು ಬೇಳೆಯನ್ನು ಹಂಚಿ ಬಂದಿದ್ದೀನಿ. ಯಾರು ಗುಡಿಸಲಲ್ಲಿ ವಾಸ ಮಾಡಿದ್ದಾರೆ ಅವರ ಆರೋಗ್ಯದ ಕಡೆ ಗಮನ ಕೊಟ್ಟು ಬಂದಿದ್ದೀನಿ. ಜಿಲ್ಲಾಧಿಕಾರಿಗಳ ಜೊತೆ ಸಭೆ ಮಾಡಿ ಬಂದಿದ್ದೀನಿ. ಈ ರೀತಿಯ ಆರೋಪವನ್ನು ಅನವಶ್ಯಕವಾಗಿ ಹೊರಿಸ್ತಾ ಇದ್ದಾರೆ. ಯಾರಿಗೆ ನಮ್ಮ ಜಿಲ್ಲೆಯಲ್ಲಿ ರೇಷನ್ ಕಾರ್ಡ್ ಇಲ್ಲದಂತವರಿಗೆ ಪ್ರತಿನಿತ್ಯ ಜಿಲ್ಲಾಡಳಿತ ವ್ಯವಸ್ಥೆ ಮಾಡಿದೆ. ನನ್ನ ಆಫೀಸಲ್ಲಿ ಅಕ್ಕಿ ಬೇಳೆಯನ್ನು ಇಟ್ಟಿದ್ದೀನಿ. ಯಾರಿಗೆ ಬೇಕು ರೇಷನ್ ಕಾರ್ಡ್ ಇದ್ರೂ ಕೂಡ ಯಾರಿಗೆ ಬೇಕೋ ಅವರನ್ನು ಕೊಡುವಂತ ವ್ಯವಸ್ಥೆ ಇದೆ. ಸ್ವತಃ ನಾನು ಹಂಚಿಕೆ ಮಾಡಿ ಬಂದಿದ್ದೀನಿ. ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ರಾಜಕಾರಣ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ನಾನು ಉತ್ತರ ಹೇಳುದಿಲ್ಲ. ಯಾಕಂದ್ರೆ ಪ್ರತಿನಿತ್ಯ ಯಾವ ಯಾವಾಗ ಪ್ರಧಾನಿ ಅವರು ನೀವೆಲ್ಲ ಕ್ವಾರಂಟೈನ್ ಅಲ್ಲಿ ಇರ್ಬೇಕು ಅಂತ ಹೇಳಿದ್ರು. ಆ ದಿನದಿಂದ ಇವತ್ತಿನ ತನಕ ನಾನು ಫೀಲ್ಡ್ ಅಲ್ಲಿ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ. ಯಾರು ಕೆಲಸ ಮಾಡ್ತಾ ಇಲ್ಲ ಅವರ ಮನೆಯಲ್ಲಿ ಕೂತ್ಕೊಂಡು ಈ ಸೋಷಿಯಲ್ ಮೀಡಿಯಾದಲ್ಲಿ ಬರೀತಾ ಇದ್ದಾರೆ. ನಾನು ಪ್ರತಿನಿತ್ಯ ಸಾವಿರಾರು ಜನಕ್ಕೆ ಅಕ್ಕಿ, ಬೇಳೆ, ಎಣ್ಣೆಯನ್ನು ಹಂಚ್ತಾ ಇದ್ದೀನಿ. ನನ್ನ ಸೋಷಿಯಲ್ ಮೀಡಿಯಾವನ್ನು ದಯಮಾಡಿ ನೋಡಿ ಎಲ್ರು. ನನ್ನ ನನ್ನ ವಾಟ್ಸಪ್ ನೋಡಿ, ನನ್ನ ಫೇಸ್ಬುಕ್ ನೋಡಿ, ನನ್ನ ಟ್ವಿಟರ್ ನೋಡಿ. ಎವ್ರಿ ಡೇ ನಾನೇನು ಮಾಡಿದ್ದೀನಿ ಅನ್ನುವಂತ ಕೆಲವು ಫೋಟೋಗಳನ್ನು ಅಪ್ಡೇಟ್ ಮಾಡಿದ್ದೀನಿ. ದಯಮಾಡಿ ಅದನ್ನ ನೋಡಿ, ಅದರಿಂದ ನೀವು ಪಾಠ ಕಲೀರಿ ಮತ್ತು ನೀವು ಬೇರೆಯವರಿಗೆ ಸಹಾಯ ಮಾಡಿ. ಇಷ್ಟೇ ನಾನು ಕೇಳ್ತಾ ಇರೋದು.
ಇನ್ನು ತಬ್ಲಿಗಿಗಳ ವಿಚಾರವಾಗಿ ಮಾತನಾಡಿದ ಶೋಭಾ ಕರಂದ್ಲಾಜೆ, ಎಲ್ಲಾ ವಿಚಾರಗಳ ಬಗ್ಗೆ ಕೇಂದ್ರ ಸರ್ಕಾರ ತನಿಖೆಯನ್ನ ನಡೆಸ್ತಾ ಇದೆ. ಇದರ ಬಗ್ಗೆ ಸರ್ಕಾರ ತನಿಖೆಯನ್ನ ಮಾಡ್ತಾ ಇದ್ದು, ಇವರೆಲ್ಲ ಯಾಕೆ ಸೇರಿದ್ರು, ಇದರ ಹಿಂದಿನ ಉದ್ದೇಶ ಏನು, ಕುತಂತ್ರ ಏನಾದ್ರೂ ಇದೆಯಾ, ವಾಪಸ್ ಬಂದ ಬಳಿಕ ಯಾಕೆ ಆಸ್ಪತ್ರೆಗೆ ಹೋಗಿಲ್ಲ ಅನ್ನೋದ್ರ ಬಗ್ಗೆ ತನಿಖೆ ನಡೆಸ್ತಾ ಇದೆ. ಕೊರೋನಾ ಬಳಿಕ ಏನ್ ಮಾಡ್ಬೇಕೋ ಅದನ್ನ ಮಾಡ್ತಾರೆ ಅಂತ ತುಮಕೂರಿನಲ್ಲಿ ಹುನ್ನಡಿಕೆಯಲ್ಲಿ ಸಂಸದೆ ಶೋಭಾ ಕರಂದ್ಲಾಜೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇದರೆಲ್ಲರ ಬಗ್ಗೆ ಕೂಡ ಕೇಂದ್ರ ಸರ್ಕಾರ ತನಿಖೆ ಮಾಡ್ತಾ ಇದೆ. ಯಾಕಂದ್ರೆ ತಬ್ಲಿಗ್ ಜಮಾತ್ ಆಗಿರುವಂತದ್ದು ಡೆಲ್ಲಿಯಲ್ಲಿ. ಡೆಲ್ಲಿಯಲ್ಲಿ ನಮ್ಮ ಅಮಿತ್ ಶಾ ಅವರ ನೇತೃತ್ವದಲ್ಲಿ, ನಮ್ಮ ಗೃಹ ಮಂತ್ರಿಗಳ ನೇತೃತ್ವದಲ್ಲಿ ಇದರ ಬಗ್ಗೆ ತನಿಖೆ ನಡೀತಾ ಇದೆ. ಇದಕ್ಕೆ ಇವರು ಯಾಕೆ ಸೇರಿದ್ರು, ಇದರ ಹಿಂದಿರುವಂತ ಉದ್ದೇಶ ಏನು, ಇದರ ಹಿಂದೆ ಏನಾದ್ರು ಕುತಂತ್ರ ಇದೆಯಾ, ಈ ತಬ್ಲಿಕ್ಗಳು ವಾಪಸ್ ಊರಿಗೆ ಬಂದವರು ಯಾಕೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿಲ್ಲ, ಯಾಕೆ ಜಿಲ್ಲಾಡಳಿತಕ್ಕೆ ಹೇಳಿಲ್ಲ, ಯಾಕೆ ಪೊಲೀಸರಿಗೆ ಹೇಳಿಲ್ಲ, ಯಾಕೆ ಅವರು ಹೊರಗೆ ಹೋದ್ರು, ಇದೆಲ್ಲವನ್ನು ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಈ ಕೊರೋನಾ ಮುಗ್ದ ಮೇಲೆ ಅದಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ.
ಕೊರೋನಾ ವಿರುದ್ಧ ಇಡೀ ದೇಶ ಸಮರ ಸಾರಿದೆ. ಆದ್ರೆ ಬರೀ ಕೈ ತೊಳ್ಕೊಂಡ್ರೆ ಸಾಕ, ಕೊರೋನಾ ಗೆಲ್ಬಹುದಾ? ಬರೀ ಇದಿಷ್ಟೇ ಅಲ್ಲ ವೀಕ್ಷಕರೇ, ನಮ್ಮ ಸುತ್ತಮುತ್ತಲಿನ ವಾತಾವರಣ ಸ್ವಚ್ಛವಾಗಿಟ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಮನೆಯ ನೆಲ, ಬಾಗಿಲುಗಳ ಕೈ ಹಿಡಿ, ಮಕ್ಕಳು ಆಟ ಆಡೋ ಆಟಿಕೆಗಳು, ಹೀಗೆ ಬಹುತೇಕ ದಿನಬಳಕೆ ಜಾಗಗಳನ್ನ ಸ್ವಚ್ಛವಾಗಿಟ್ಕೊಳ್ಬೇಕು. ಇದರ ಜೊತೆ ಸಾಮಾಜಿಕ ಅಂತರ ಕಾಪಾಡಿಕೊಳ್ಳೋದು ಇನ್ನಷ್ಟು ಮುಖ್ಯ. ಈ ಸಂದೇಶವನ್ನ ಇನ್ನಷ್ಟು ಜನರಿಗೆ ಮುಟ್ಟಿದ ಮುಟ್ಟಿಸೋದಕ್ಕೋಸ್ಕರ ಲೈಸೋಲ್ ಸಹಯೋಗದಲ್ಲಿ ನೆಟ್ವರ್ಕ್ ಏಟೀನ್ ವಿಭಿನ್ನ ಅಭಿಯಾನ ಶುರು ಮಾಡಿದೆ. ಬಾಲಿವುಡ್ ನಟಿ ಕರೀನಾ ಕಪೂರ್ ತಮ್ಮ ಮನೆಯಿಂದಲೇ ಒಂದು ವಿಡಿಯೋ ಸಂದೇಶವನ್ನ ಕೊಟ್ಟಿದ್ದಾರೆ.
हम सबको पता है कि हेल्दी खाना हम सबके लिए कितना इम्पोर्टेंट है और उसके साथ किचन की सफाई। पर किचन की सफाई के साथ डिसइंफेक्शन भी बहुत जरूरी है। आप किसी भी डिसइंफेक्टेंट का इस्तेमाल कर सकते हैं, पर बार बार छुई जाने वाली सर्फेसेस यानी कि टेबल टॉप, किचन स्लैब, फर्श इत्यादि को डिसइंफेक्ट करना ना भूलें। डब्ल्यू एच ओ भी यही सिखाता है, मैं भी कर रही हूँ, आप भी कीजिए।
Issued in public interest by Lizol and Network eighteen. Disinfect to protect.
हम सबको पता।
ಕೊರೋನಾ ವಿರುದ್ಧ ಇಡೀ ದೇಶ ಸಮರ ಸಾರಿದೆ. ಆದ್ರೆ ಬರೀ ಕೈ ತೊಳ್ಕೊಂಡ್ರೆ ಸಾಕ, ಕೊರೋನಾ ಗೆಲ್ಬಹುದಾ? ಬರೀ ಇದಿಷ್ಟೇ ಅಲ್ಲ ವೀಕ್ಷಕರೇ, ನಮ್ಮ ಸುತ್ತಮುತ್ತಲಿನ ವಾತಾವರಣ ಸ್ವಚ್ಛವಾಗಿಟ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಮನೆಯ ನೆಲ, ಬಾಗಿಲುಗಳ ಕೈ ಹಿಡಿ, ಮಕ್ಕಳು ಆಟ ಆಡೋ ಆಟಿಕೆಗಳು, ಹೀಗೆ ಬಹುತೇಕ ದಿನಬಳಕೆ ಜಾಗಗಳನ್ನ ಸ್ವಚ್ಛವಾಗಿಟ್ಕೊಳ್ಬೇಕು. ಇದರ ಜೊತೆ ಸಾಮಾಜಿಕ ಅಂತರ ಕಾಪಾಡಿಕೊಳ್ಳೋದು ಇನ್ನಷ್ಟು ಮುಖ್ಯ. ಈ ಸಂದೇಶವನ್ನ ಇನ್ನಷ್ಟು ಜನರಿಗೆ ತಲುಪಿಸೋದಕ್ಕೋಸ್ಕರ ಲೈಸೋಲ್ ಸಹಯೋಗದಲ್ಲಿ ನೆಟ್ವರ್ಕ್ ಏಟೀನ್ ವಿಭಿನ್ನ ಅಭಿಯಾನ ಶುರು ಮಾಡಿದೆ. ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ತಮ್ಮ ಮನೆಯಿಂದಲೇ ಒಂದು ವಿಡಿಯೋ ಸಂದೇಶ ಕೊಟ್ಟಿದ್ದಾರೆ, ನೋಡಿ.
और साफ सफाई की अहमियत, हम सब अपने घर को क्लीन और हाइजीनिक रखना चाहते हैं और साफ सफाई की अहमियत अब पहले से भी ज्यादा होती है, लेकिन सफाई के साथ साथ डिसइंफेक्ट करना ना भूलिए। आप किसी भी डिसइंफेक्टेंट का इस्तेमाल कर सकते हैं, लेकिन बार बार छुई वाली सर्फेसेस जैसे कि टेबल टॉप, किचन स्लैब और फर्श डिसइंफेक्ट करना ना भूलिए। डब्ल्यू एच ओ भी यही सिखाता है, मैं भी करता हूं, आप भी कीजिए।
Issued in public interest by Lizol and Network eighteen. Disinfect to protect.
ಮತ್ತಷ್ಟು ಸುದ್ದಿ ಕೊಡ್ತೀವಿ ಬ್ರೇಕ್ ಆದ್ಮೇಲೆ. Welcome back. Malenadu ಚಿಕ್ಕಮಗಳೂರಿನಲ್ಲಿ ತಮಿಳುನಾಡಿನ ಕಾರ್ಮಿಕರು ಲಾಕ್ಡೌನ್ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಕೂಲಿಗಾಗಿ ಬಂದಿದ್ದ ತಮಿಳುನಾಡು ಮೂಲದ ಕಾರ್ಮಿಕರು ಶಿವಮೊಗ್ಗದ ಸಾಗರದಿಂದ ತಮಿಳುನಾಡಿಗೆ ಕಾಲ್ನಡಿಗೆ ಹೊರಟಿದ್ದಾರೆ. ಕಾಲ್ನಡಿಗೆಯಲ್ಲಿ ತಮಿಳುನಾಡಿನ ವೆಲ್ಲೂರಿಗೆ ಹೊರಟ ಕಾರ್ಮಿಕರು ಬರೋಬ್ಬರಿ ಆರುನೂರು ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಪ್ರಯಾಣವನ್ನ ಮಾಡ್ತಿದ್ದಾರೆ. ತರೀಕೆರೆ ಪೊಲೀಸರಿಂದ ಕಾರ್ಮಿಕರಿಗೆ ಊಟದ ಸೌಲಭ್ಯ ಮಾಡಲಾಗಿದೆ. ಇದಕ್ಕೂ ಮೊದಲು ಊಟವಿಲ್ಲದೆ ರಸ್ತೆ ಬದಿ ಕಾರ್ಮಿಕ ತಲೆ ಸುತ್ತಿ ಬಿದ್ದಿದ್ದ. ಊಟ ಕೊಟ್ಟು ಮಾನವೀಯತೆ ಮೆರೆದ ಪೊಲೀಸರು ಎರಡು ದಿನಕ್ಕಾಗುವಷ್ಟು ಬಿಸ್ಕೆಟ್, ಬ್ರೆಡ್ ಅನ್ನ ಕೊಟ್ಟಿದ್ದಾರೆ. ಕಟ್ಟಡ ನಿರ್ಮಾಣಕ್ಕಾಗಿ ಕೆಲಸಕ್ಕೆ ಬಂದಿದ್ದ ಕಾರ್ಮಿಕರು ಕಾಲ್ನಡಿಗೆಯಲ್ಲೇ ಹುಟ್ಟೂರಿನತ್ತ ತೆರಳುತ್ತಿದ್ದಾರೆ. ದಾವಣಗೆರೆಯಲ್ಲಿ ಲಾರಿ ಚಾಲಕರು ಹಾಗೂ ಕ್ಲೀನರ್ಗೆ ಕೊರೋನಾ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ದಾವಣಗೆರೆ ಲೈಸೆನ್ಸ್ ಕ್ಲಬ್ ವತಿಯಿಂದ ಕೊರೋನಾ ಸೋಂಕು ತಡೆಯುವ ಬಗ್ಗೆ ಮನವರಿಕೆ ಮಾಡಲಾಯಿತು. ದಾವಣಗೆರೆಯ ಹೊರಭಾಗದ ಎನ್ಎಚ್ ಫೋರ್ ರ ಬಳಿ ಲಾರಿ ಟ್ರಾನ್ಸ್ಪೋರ್ಟ್ ಕಚೇರಿ ಬಳಿ ಜಾಗೃತಿ ಕಾರ್ಯ ಮಾಡಲಾಯಿತು. ರಸ್ತೆಯಲ್ಲಿ ಓಡಾಡುವಾಗ ಅಪರಿಚಿತರನ್ನ ಲಾರಿಯಲ್ಲಿ ಹತ್ತಿಸಿಕೊಳ್ಬೇಡಿ, ಸ್ಯಾನಿಟೈಸರ್ ಹಾಗೂ ಮಾಸ್ಕ್ ಕಡ್ಡಾಯವಾಗಿ ಬಳಸಿ, ತಲೆನೋವು, ಶೀತ, ಕೆಮ್ಮು, ಜ್ವರ ಬಂದ್ರೆ ತಕ್ಷಣ ಆಸ್ಪತ್ರೆಗೆ ಭೇಟಿ ನೀಡಿ, ಅಪರಿಚಿತರು ಏನಾದ್ರೂ ಕೊಟ್ರೆ ತೆಗೆದುಕೊಳ್ಬೇಡಿ, ಕೈಯನ್ನ ಸೋಪು ಹಾಗೂ ಸ್ಯಾನಿಟೈಸರ್ ಬಳಸಿ ಸ್ವಚ್ಛವಾಗಿಟ್ಕೊಳ್ಳಿ ಅಂತ ಹೆದ್ದಾರಿಯಲ್ಲಿ ಸಂಚರಿಸುವ ಲಾರಿಗಳ ಡ್ರೈವರ್ ಹಾಗೂ ಕ್ಲೀನರ್ಗಳಿಗೆ ಕೊರೋನಾ ಬಗ್ಗೆ ತರಬೇತಿ ನೀಡಲಾಯಿತು. ದೇಶ ಲಾಕ್ಡೌನ್ ಆದ ಬಳಿಕ ಮದ್ಯದಂಗಡಿಗಳು ಬಂದ್ ಆಗಿವೆ. ಮದ್ಯಪ್ರಿಯರು ಮದ್ಯ ಸಿಗದೆ ಪರದಾಡ್ತಿದ್ದಾರೆ. ಆದ್ರೆ ಹಾಸನದಲ್ಲಿ ಕಳ್ಳತನ ಮಾಡಲು ಬಾರ್ಗೆ ನುಗ್ಗಿ ಕಂಠಪೂರ್ತಿ ಕುಡಿದು ಟೈಟ್ ಆಗಿ ಬಾರ್ ಒಳಗಡೆ ಮಲಗಿದ್ದಾನೆ ಈ ಭೂಪ.
ಹಾಸನದ ಸಂತೆಪೇಟೆಯಲ್ಲಿರುವ ಪ್ರಿಯದರ್ಶಿನಿ ಬಾರ್ನಲ್ಲಿ ಈ ಘಟನೆ ನಡೆದಿದೆ. ಬಾರ್ ಹೆಂಚು ತೆಗೆದು ಒಳಗೆ ನುಗ್ಗಿರುವ ಕಳ್ಳ ವಲ್ಲಭಾಯಿ ರಸ್ತೆಯ rowdy sheeter Rohit alias Loki ಅನ್ನೋನೇ ಈ ಕಿಲಾಡಿ. ಎರಡು ಬಾಕ್ಸ್ ಎಣ್ಣೆ ಕದ್ದೊಯ್ಯಲು ಯತ್ನ ಮಾಡಿದ್ದ. ಎರಡು ಮದ್ಯದ ಬಾಕ್ಸ್ ಹೊರ ತರಲಾಗದೆ ಬಾರ್ ಒಳಗೆ ನಿದ್ರೆಗೆ ಜಾರಿದ್ದ ಕುಡುಕ ಮಹಾಶಯ. ಕಳ್ಳನನ್ನ ವಶಕ್ಕೆ ಪಡೆದ ಪೆನ್ಷನ್ ಮೊಹಲ್ಲಾ ಪೊಲೀಸರು ವಿಚಾರಣೆಯನ್ನ ನಡೆಸಿದ್ದಾರೆ. ತಾಯಿ ಮೃತಪಟ್ಟಿರುವುದಾಗಿ ಸುಳ್ಳು ಹೇಳಿ ತಮಿಳುನಾಡಿನಿಂದ ಕೊಡಗಿಗೆ ಬಂದಿದ್ದಾನೆ ಈತ. ಹೆಂಡತಿಯನ್ನ ನೋಡೋದಕ್ಕಾಗಿ ಮುತ್ತುವೀರ ಎಂಬಾತ ಸುಳ್ಳು ಹೇಳಿ ಬಂದಿದ್ದಾನೆ. ಕೊರೋನಾ ಹಾಟ್ಸ್ಪಾಟ್ ಆಗಿರುವ ತಮಿಳುನಾಡಿನಿಂದ ಬಂದಿದ್ದಾನೆ ಮುತ್ತುವೀರ. ಕೊಡಗಿನ ವಿರಾಜಪೇಟೆ ತಾಲೂಕಿನ ಸಿದ್ದಾಪುರಕ್ಕೆ ಮುತ್ತುವೀರ ಬಂದಿದ್ದಾನೆ. ಕ್ವಾರಂಟೈನ್ ಮಾಡಿದ್ರು ಹೊರಗೆ ಓಡಾಡ್ಕೊಂಡಿದ್ದ ಮುತ್ತುವೀರನನ್ನ ಸಿದ್ದಾಪುರ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಮಡಿಕೇರಿ ಕೋವಿಡ್ ಕೇರ್ ಆಸ್ಪತ್ರೆಗೆ ಕರೆತಂದು ಬಿಟ್ಟಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದ ಕೋಡಿಪಾಳ್ಯದಲ್ಲಿ ಕೊರೋನಾ ಕೇಸ್ ಪತ್ತೆಯಾಗಿದೆ. ಗ್ರಾಮಕ್ಕೆ ಡಿಸಿ ಪಿ ರವೀಂದ್ರ, ಸ್ಥಳೀಯ ಶಾಸಕ ವೆಂಕಟರಮಣಯ್ಯ ಭೇಟಿ ನೀಡಿ ಜನರಿಗೆ ಧೈರ್ಯ ತುಂಬಿದ್ರು. ಗ್ರಾಮದ ಮನೆ ಮನೆಗೆ ಅಗತ್ಯ ವಸ್ತುಗಳನ್ನ ಪೂರೈಕೆ ಮಾಡಲಾಗ್ತಿದೆ. ಬೆಂಗಳೂರಿನ ಹಾಟ್ಸ್ಪಾಟ್ ವಾರ್ಡ್ಗಳಲ್ಲಿ ಸದ್ದುಗುಂಟೆಪಾಳ್ಯ ಕೂಡ ಒಂದು. ಆದ್ರೆ ಇಲ್ಲಿನ ಜನರಿಗೆ ಕೊರೋನಾದ ಭಯವೇ ಇಲ್ಲದಂತಾಗಿದೆ. ರಾಜಾರೋಷವಾಗಿ ರಸ್ತೆಯಲ್ಲಿ ಓಡಾಡ್ತಿದ್ದಾರೆ ಇಲ್ಲಿನ ಜನರು. ಬೈಕ್ಗಳ ಸಂಚಾರ ಮಾಮೂಲಿ ದಿನಗಳಂತೆಯೇ ಇದೆ. ಪೊಲೀಸರು ಎಷ್ಟೇ ಬಂದೋಬಸ್ತ್ ಮಾಡಿದ್ರೂ ಜನ ಅದನ್ನ ಪಾಲನೆ ಮಾಡ್ತಿಲ್ಲ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹೆಚ್ಚಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಬೆಂಗಳೂರಿನ ಮೂವತ್ತ ಎಂಟು ವಾರ್ಡ್ಗಳನ್ನ ಈಗಾಗಲೇ ಹಾಟ್ಸ್ಪಾಟ್ ಏರಿಯಾಗಳಂತ ಗುರುತಿಸಿದ್ದಾರೆ. ಜೊತೆಗೆ ಅಲ್ಲಿ ಕೊರೋನಾ ಪಾಸಿಟಿವ್ ಕೇಸ್ಗಳು ಕೂಡ ಅಷ್ಟೇ ದಿನೇ ದಿನೇ ಹೆಚ್ಚಾಗ್ತಲೇ ಇದೆ. ಅಂತಹ ಒಂದು ಹಾಟ್ಸ್ಪಾಟ್ ಏರಿಯಾದಂತಹ ಸುದ್ದುಗುಂಟೆ ಪಾಳ್ಯದಲ್ಲಿ ಈಗ ನಾನಿದ್ದೀನಿ. ಇಲ್ಲಿನ ಒಂದು ಚಿತ್ರಣವನ್ನು ಕೂಡ ಈಗ ನಾನು ನಿಮಗೆ ತೋರಿಸ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಬೆಂಗಳೂರಿನ ಸುದ್ದುಗುಂಟೆ ಪಾಳ್ಯ. ಇದನ್ನು ಕೂಡ ಅಷ್ಟೇ ಈಗಾಗಲೇ ಆರೋಗ್ಯ ಇಲಾಖೆ ಮತ್ತು ಬಿ ಬಿ ಎಂ ಪಿ ಅವರು ಹಾಟ್ಸ್ಪಾಟ್ಗಳಲ್ಲಿ ಒಂದು ಅಂತ ಗುರುತಿಸಿದ್ದಾರೆ. ಆದ್ರೂ ಕೂಡ ಅಷ್ಟೇ ಜನಕ್ಕೆ ಇದುವರೆಗೂ ಕೂಡ ಅಷ್ಟೇ ಬುದ್ಧಿ ಬಂದಿಲ್ಲ. ನೀವು ನೋಡ್ತಾ ಇರ್ಬೋದು, ರಸ್ತೆಯಲ್ಲಿ ಜನ ಓಡಾಟ ಕೂಡ ಅಷ್ಟೇ ಕಮ್ಮಿ ಆಗಿಲ್ಲ. ಜೊತೆಗೆ ಆ ಒಂದು ಕೇವಲ ವಾಹನಗಳನ್ನು ನೀವು ನೋಡ್ತಾ ಇರ್ಬೋದು, ದ್ವಿಚಕ್ರ ವಾಹನಗಳಲ್ಲಿ ಕೂಡ ಅಷ್ಟೇ ಸಂಚಾರ ಮಾಡುವವರ ಸಂಖ್ಯೆ ಈ ಒಂದು ಏರಿಯಾದಲ್ಲಿ ಜಾಸ್ತಿ ಆಗ್ತಾನೆ ಇದೆ. ಜೊತೆಗೆ ದಿನಸಿ ಅಂಗಡಿ ಆಗಿರ್ಬೋದು ಅಥವಾ ತರಕಾರಿಯನ್ನ ಪರ್ಚೇಸ್ ಮಾಡೋಕೆ ಅಂತಾನೆ ಸಾಕಷ್ಟು ಜನರು ಕೂಡ ಅಷ್ಟು ಈಗಾಗಲೇ ಬರ್ತಿದ್ದಾರೆ. ನಿಜಕ್ಕೂ ಕೂಡ ಅಷ್ಟೇ ಇದು ಹಾಟ್ಸ್ಪಾಟ್ ಏರಿಯಾನ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಹಾಟ್ಸ್ಪಾಟ್ ಏರಿಯಾ ಅಂದ್ರೆ ಯಾರನ್ನು ಕೂಡ ಅಷ್ಟೇ ಹೊರಗಡೆ ಬಿಡೋದಿಲ್ಲ. ಜೊತೆಗೆ ಪೊಲೀಸರು ಕೂಡ ಅಷ್ಟೇ ಬಿಗಿ ಬಂದೋಬಸ್ತನ್ನು ಕೂಡ ಮಾಡಿರ್ತಾರೆ. ಫುಲ್ ಟೈಟ್ ಸೆಕ್ಯೂರಿಟಿಯೊಂದಿಗೆ ಆ ಒಂದು ಹಾಟ್ಸ್ಪಾಟ್ ಏರಿಯಾಗಳನ್ನು ಇಡುವಂತೆ ಈಗಾಗಲೇ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಈ ಒಂದು ಸುದ್ದುಗುಂಟೆ ಪಾಳ್ಯದಲ್ಲಿ ನೋಡ್ತಾ ಇರ್ಬೋದು, ಜನ ಯಾವ ರೀತಿ ಓಡಾಟವನ್ನ ಮಾಡ್ತಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಅಷ್ಟೇ ಬೇರೆ ದಿನಗಳಲ್ಲಿ ಯಾವ ರೀತಿಯಾದಂಥ ಒಂದು ವಾತಾವರಣ ಇದೆಯೋ ಅದೇ ರೀತಿಯಾದಂಥ ಒಂದು ವಾತಾವರಣವನ್ನು ಕೂಡ ಇವತ್ತು ನಾವು ನೋಡ್ತಾ ಇರ್ಬೋದು. ಇನ್ನು ಬೈಕ್ಗಳ ಒಂದು ಸಂಚಾರವಂತೂ ನಿಜಕ್ಕೂ ಕೂಡ ಅಷ್ಟೇ ಆಶ್ಚರ್ಯ ಅನ್ಸುತ್ತೆ. ಯಾಕಂದ್ರೆ ಒಂದು ಕಡೆ ಕೊರೋನಾ ವೈರಸ್ ಹರಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಅಷ್ಟೇ ಜಾಗೃತಿಯನ್ನ ಮೂಡಿಸ್ತಿದ್ದಾರೆ, ಆರೋಗ್ಯ ಇಲಾಖೆಯಿಂದಲೂ ಕೂಡ ಜಾಗೃತಿಯನ್ನ ಮೂಡಿಸ್ತಿದ್ದಾರೆ. ಆದ್ರೂ ಕೂಡ ಅಷ್ಟೇ ಜನ ಕೇಳ್ತಾ ಇಲ್ಲ. ವಿನಾಕಾರಣವಾಗಿ ಹೊರಗಡೆ ಬರುವಂತಹದ್ದು, ತಮ್ಮ ಬೈಕ್ಗಳಲ್ಲಿ ಸುತ್ತಾಟ ನಡೆಸುವಂತಹದ್ದು, ಇದರ ಜೊತೆಗೆ ಸಾಕಷ್ಟು ಜನರು ಓಡಾಟವನ್ನು ಕೂಡ ಅಷ್ಟೇ ಮಾಡ್ತಿರುವಂತಹ ಘಟನೆಗಳು ಕೂಡ ಈ ಒಂದು ಸುದ್ದುಗುಂಟೆ ಪಾಳ್ಯ ಠಾಣಾ ವ್ಯಾಪ್ತಿಯಲ್ಲಿ ಇರುವಂತಹದ್ದು. ನಿಜಕ್ಕೂ ಕೂಡ ಅಷ್ಟೇ ಕೊರೋನಾದ ಭಯ ಸದ್ಯಕ್ಕೆ ಈ ಒಂದು ಸುದ್ದುಗುಂಟೆ ಪಾಳ್ಯದ ಒಂದು ಜನಕ್ಕೆ ಇಲ್ವಾ ಅನ್ನುವಂಥದ್ದು ಕೂಡ ಈ ಒಂದು ಸಮಯದಲ್ಲಿ ತಿಳಿದು ಬರುತ್ತೆ. ಕ್ಯಾಮರಾ ಪರ್ಸನ್ ಕೊಂಡಯ್ಯ ಜೊತೆ ಮಂಜುನಾಥ್, News eighteen Kannada, ಬೆಂಗಳೂರು.
ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ನೋಡ್ತಾರಿ News eighteen Kannada.